ನೋಡ್ರಿ, ನಾ ಸುಮ್ಮ.
ಋತುವಿನ ಪಥದಲ್ಲಿ ಬಾಳರ.
ಗೈಸ್ ನೋಡ್ರಿ, ಅಮೂಲ್ಯ ಆಲ್ರೆಡಿ ಜಡೆ ಹಾಕಿ.
ರಂಗ ಹಾಲಾಯಿತು, ಅಂತೂ ಇಂತೂ ಹೆಪ್ಪಾಯಿತು ಪ್ರತಿ.
ಹಲೋ, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಫೈನಲಿ ಮದುವೆ ಬ್ಲಾಗ್ಸ್ ಮುಗಿಯಕ್ಕೆ ಬಂತು ಗೈಸ್. ಇವತ್ತು ಮ್ಯಾರೇಜ್ ಐತಿ. ಹೇಗೆ ನಡೆಯುತ್ತಾ, ಮ್ಯಾರೇಜ್ ಹೇಗೆ ಮಾಡ್ತೀವಿ ಅಂತೇಳಿ ಬ್ಲಾಗ್ನಾಗ ತೋರಿಸ್ತೀನಿ. ನೋಡ್ರಿ, ನಾ ಸುಮ್ಮ ಸ್ವಲ್ಪ ಮುಂಜಾನೆ ಹಿಂಗೆ ರೆಡಿ ಆಗೀನಿ. ಆಮೇಲೆ ಅವ್ರು ಕೊಡ್ಸಿರೋ, ಮದುವೆ ಹುಡುಗನ ಕಡೆ ಅವ್ರು ಕೊಡ್ಸಿರೋ ಸಾರಿ ಇದೆ, ಅದನ್ನ ಹಾಕ್ಕೊಂಡು ಸ್ಟೇಜ್ ಕಡೆ ಹೋಗ್ಬೇಕು. ಇವ್ರು ನೋಡ್ರಿ, ಏನು ಎಬ್ಸಿದಾರೆ.
ಫ್ರೆಂಡ್ಸ್, ನಮ್ಮ ಮಗಳು ಹೆಂಗ್ ರೆಡಿ ಆಗಿದ್ದ. ನಾ ಸೀರೆ ಉಡ್ತಿದ್ದೀನಿ.
ಓಕೆ ಗೈಸ್, ಹಾಗೆ ವಿಡಿಯೋ ನೋಡ್ತೀರಿ, ಮದ್ವೆ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ನೋಡ್ರಿ, ನಾವು ಹೋಗೋಷ್ಟಿಗೆ ಆಗಲೇ ಮದುವೆ ಶಾಸ್ತ್ರಗಳು ಸ್ಟಾರ್ಟ್ ಆಗಿಬಿಟ್ಟಿದ್ವು. 5 ಗಂಟೆಯಿಂದನೇ ಸ್ಟಾರ್ಟ್ ಆಗಿದ್ವು ಅಂತ. ಬಟ್ ನನಗೆ ಟಯರ್ಡ್ ಆದಂಗೆ ಆಗಿತ್ತು. ಸೊ ನಾನು ಲೇಟಾಗಿ ಒಂದು 6 ಓ ಕ್ಲಾಕ್ ಆಗಿತ್ತು ಗೈಸ್, ಅವಾಗ ಹೋಗಿದ್ದೆ. ನೋಡ್ರಿ, ಶಾಸ್ತ್ರಗಳು ಏನೇನು ಮಾಡಕ್ಕಂತಾರ ಅಂತ. ನಂಗಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ.
1, 2, 3.
ನೋಡ್ರಿ, ಇವಾಗ ಮದುಮಗ ಮದುಮಗಳು ಇಬ್ಬರು ರೆಡಿಯಾಗಿ ಬಂದರು ಗೈಸ್. ಫಸ್ಟು ಮದುವೆ ತಾಳಿ ಕಟ್ಟುವಾಗ ಈ ಥರ ಸೀರೆ ಹಾಕಂತಾರೆ ಗೈಸ್. ಈ ಕಡೆ ಹುಡುಗ ಆ ಥರ ವೈಟ್ ಕಲರು, ಹುಡುಗಿ ರೆಡ್ ಅಥವಾ ಇನ್ನೊಂದು ಯಾವುದೋ ಕಲರ್ ಹಾಕಂತಾರ ಗೊತ್ತಿಲ್ಲ ನಂಗೆ. ಬಟ್ ನನ್ನ ಮದುವೆಲೂ ಕೂಡ ರೆಡ್ ಹಾಕೊಂಡಿದ್ದೆ, ಈ ಥರನೇ ಸೇಮ್ ಕಾಟನ್ ಸೀರೆನ. ನೋಡ್ರಿ, ಆ ಥರ ಕಂಬಳಿ ಹಾಸಿ ಅಕ್ಕಿ ಹಾಕಿ ಎಲ್ಲ ಫುಲ್ ಪ್ರಿಪ್ರೇಷನ್ ಮಾಡಿಟ್ಟಿದ್ರು. ನೋಡಿ ಗೈಸ್, ಮದುವೆ ಶಾಸ್ತ್ರ ಎಲ್ಲಿ ನಡೆಯಕಂತೈತೆ ಅಂದ್ರೆ ಹುಡುಗನ ಮನೇಲೇ ನಡೆಯಕಂತೈತೆ ನೋಡ್ರಿ. ಹಾಲ್ ದೊಡ್ಡದಿತ್ತು ಗೈಸ್, ಅದಕ್ಕೋಸ್ಕರ ತುಂಬ ಜನ ಇಡ್ಸಿದ್ರು ಆ ರೂಮಲ್ಲಿ. ಅಲ್ಲೇನೆ ಶಾಸ್ತ್ರ ನಡೆಯಕಂತಿತ್ತು. ಎಲ್ಲರೂ ಫುಲ್ ಕ್ಯೂರಿಯಾಸಿಟಿಯಿಂದ ತಾಳಿ ಕಟ್ಟೋದನ್ನು ನೋಡಕಂತಿದಾರ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರಗಳು ನಡೀತಾವೆ ಗೈಸ್. ನಮ್ಮ ಕಡೆ ಈ ಥರ ಮಾಡ್ತಾರೆ ನೋಡ್ರಿ. ಆಲ್ಮೋಸ್ಟ್ ಗಂಗಾವತಿ ಸೈಡೆಲ್ಲ ಇದೇ ಥರನೇ ಮಾಡ್ತಾರೆ.
ಮಹಾಗಂಗಾ ಸ್ನಾನಂ ಸಮರ್ಪಯಾಮಿ. ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಾತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರ.
ನೀನು ಹಾಕಮ್ಮ.
ಗುಣಜೀರಕಂ ಸಮರ್ಪಯಾಮಿ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರೈಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಶ್ರೀಮದೇವ ಯಥಾಯುಃ ಸುಖ ಸಂಪದಸ್ತು, ಅಷ್ಟೈಶ್ವರ್ಯ ಆರೋಗ್ಯಮಸ್ತು. ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ನಾತಿಚರಾಮಿ. ಗುಣಜೀರಕಂ ಸಮರ್ಪಯಾಮಿ.
ಅಲ್ಲಿ ಕನ್ಯಾದಾನದ ಐತೆ, ಹೆಣ್ಣಿನ ತಂದೆ ತಾಯಿ ಕರೀರಿ. ಆ ಕಳಸ ತಗರ ಅಲ್ಲಿ ಐತಲ್ಲ, ತಂಗಿ ಇಟ್ಕೊಂಡ್ಬಿಟ್ಟೈತಲ್ಲ ಅದು. ತುಂಗಭದ್ರಿ ಜಲಾಶಂ ಗುರು ಗಂಗಾ ದೇವತಮಾವಾಹಯಾಮಿ ಕನ್ಯಾದಾನಂ ಸ್ವೀಕರಿಷಮಾಣಃ.
ನೋಡ್ರಿ, ಮದುವೆಕ್ಕಿಂತ ಮುಂಚೆ ಇರೋ ಶಾಸ್ತ್ರಗಳೆಲ್ಲ ಕಂಪ್ಲೀಟ್ ಆಯ್ತು. ಇವಾಗ ತಾಳಿ ಶಾಸ್ತ್ರ ನಡೀತಾ ಗಾಯ್ಸ್. ತಾಳಿ ಕಟ್ತಾನೆ ಹುಡುಗ ಹುಡುಗಿಗೆ.
ಪಿಂಕಿ ಅಕ್ಕ, ತಾಳಿ ಕಟ್ಟುವಾಗ ಒಂದು ಅಲ್ಲಿ ಕಾಣಂಗಿಲ್ಲ.
ನೋಡ್ರಿ, ಫೈನಲಿ ಮದುವೆ ಸಂದರ್ಭ ಬಂದೇ ಬಿಡ್ತಿ. ನೋಡ್ರಿ ಗಾಯ್ಸ್, ಇದು ಹುಡುಗಿಯರಿಗೆ ಫುಲ್ ಕಷ್ಟದ ಮೂಮೆಂಟ್. ಯಾಕಂತಂದ್ರೆ ಎಂಥ ಹುಡುಗ ಸಿಕ್ಕ್ರೂ ಫ್ಯಾಮಿಲಿನ ಬಿಟ್ಟು ಹೋಗ್ಬೇಕಲ್ಲ, ತವ್ರ ಮನೆಯವ್ರನ್ನ ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ಬೇಜಾರಿಗೆ ಪಾಪ ಹುಡುಗಿ ಎಮೋಷ್ನಲ್ ಆಗಿ ಅಳಾಕಂತಾಳ್ರಿ.
ಮೇಲೆ ತೆಗಿಬೇಕು. ಈ ತರ ಈ ಕಡೆ ಈ ಕಡೆ ಇದೇ ತರ ಇಡಿ.
ಮಾಡವಂದೆ ನಾನು ಈ ಕಡೆ ತೆಗಿಸ್ಬಿಟ್ರಿ. ನಾನು ಆ ಕಡೆ ಶಾಣೆಗೆ ಹಾಕಿದ್ನಿ ನಾನು. ನಾನು ಎದ್ರಾಗ ಎಷ್ಟು ಎದ್ದು ಬಂದೆ ಒಬ್ಬನೇ. ಆಂಟಿ ಕೂಡ ಹಿಡಿತಾಳ. ಬರಲ್ಲ.
ಶರತ್.
ನಾನು
ಎಡಗೈ ಎಡಗೈ ಎಡಗೈ. ಬಲಗೈ ಮೇಲೆ ಬಲಗೈ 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 ಬಲಗೈ.
ಕುಂದ್ರತ ಯಾರಲ್ಲ.
ಇಡ್ರಿ, ಬಲಗೈ.
ಅಂಕಲ್ ಕ್ಯಾಪ್ಚರ್ ಮಾಡ್ತಾರ.
ಕೈ
ಕಾಣಕತ್ತಪ್ಪ ಕ್ಯಾಪ್ಚರ್ ಮಾಡ್ತಾರ. ಕೊಡ್ಲನ ಅವ್ರಿಗೆ ನಿಂದ ಸ್ವಾಮಿ ಅಡ್ಡಗೆ ನಾನು. ಹೌದು.
ಮೂರ್ ಗಂಟೆ ಹಾಕಿ. ಮಾಂಗಲ್ಯ ದೇವತಾಭ್ಯೋ ನಮಃ. ನಿಧಾನ 3 ಗಂಟೆ ಹಾಕಿ. ಮೂರ್ ಹಾಕಿ. ಮೂರ್ ಹಾಕಿರಾ? 3 ಗಂಟೆ ಹಾಕಿ. ಮಾಂಗಲ್ಯ ದೇವತಾಭ್ಯೋ ನಮಃ. ಮೂರ್ ಗಂಟೆ ಹಾಕಿರಾ? ನೀವು ಸರಗಂಟೆ ಹಾಕಿ, ಸರಗಂಟೆ ಹಾಕಿ ಕೂದಲ ಕೆಳಗೆ ಹಾಕೊಡಿ. ಎರಡು ಸೇರಿಸಿ ಸರಗಂಟೆ ಹಾಕಿ.
ನೋಡ್ರಿ, ಫೈನಲಿ ತಾಳಿ ಶಾಸ್ತ್ರ ಮುಗೀತು. ಇವಾಗ ಹಂಗ ಫೋಟೋಗ್ರಾಫರು ಫೋಟೋಸ್ ತೆಗ್ಯಾಕಂತಿದ್ರು. ತಾಳಿಗೆಲ್ಲ ಪೂಜೆ ಮಾಡಿದ್ರು. ಅದಾದ್ಮೇಲೆ ಹಾಗೆ ಶಾಸ್ತ್ರಗಳು ಸ್ಟಾರ್ಟ್ ಆದವು ನೋಡಿ.
Smile, smile, smile.
ಧರ್ಮಪತ್ನಿಯಾಗಿ ಚಲೋ ನೋಡ್ತಾರೆ.
ನೋಡ್ರಿ, ಹಂಗೆ ಇನ್ನೊಂದು ಶಾಸ್ತ್ರ ಸ್ಟಾರ್ಟ್ ಆಯ್ತು. ಹಾಲು ಮತ್ತು ಅಕ್ಕಿ ಹಾಕಿ ಅದರೊಳಗಡೆ ರಿಂಗ್ ಹಾಕಿದ್ದಾರೆ ಗಾಯ್ಸ್. ಅದನ್ನು ಯಾರು ಹುಡುಕ್ತಾರ ಅವರು ಲೈಫ್ ಲೀಡ್ ಚೆನ್ನಾಗಿ ಮಾಡ್ತಾರ ಅಂತೇಳಿ ಇತ್ತು. ನೋಡ್ರಿ, ಫೈನಲಿ ಆ ಹುಡುಗಿಗೆ ಸಿಕ್ತು ಆ ರಿಂಗ್.
ಹಾಕಿಲ್ಲ, ಹುಡುಕ್ಬೇಕು 3 ಗಂಟೆ.
ಹಾಕಿರಲ್ಲ.
ಹಾಕಿನ
ಐತಿ ಐತಿ, ಅಲ್ಲೇ ಐತಿ ನೋಡು, ಅಲ್ಲೇ ಐತಿ ನೋಡು.
ಹಾಕಿದೆ.
ಏ ಏ ರಮೇಶ್ ಅಣ್ಣ, ಆಫೀಸಿಗೆ ಟೈಮ್ ಮತ್ತ.
ಸಿಕ್ಕರೆ ಸಿಕ್ಕರೆ.
ಈಗ ಹಾಕಿದೆ ನೋಡ್ರ.
ತಿನ್ನಿಸ್ತೀನಿ ತಗೊಳ್ರಿ. ಅವ್ರ ಹೆಸರು ಹೇಳ್ರಿ. ಕೇಳ್ಸಕತ್ತತ್ರಿ?
ಇಲ್ಲ, ನಿಮ್ಮತ್ತೆ ಕೇಳಲ್ಲ, ನಾನು ಹೇಳ್ತೇನೆ.
ನೀವು ಜೋರಾಗಿ ಹೇಳ್ತಾ ಇಲ್ಲ, ಅವ್ರು ಕೇಳ್ತಾರ. ಹಾ, ಜೋರ. ಹಾ, ಅವ್ರ ಬಲಗಡೆ ಮೂಗಿ ಈ ಕಡೆ ಮುಟ್ಟಿಸಿ, ಈ ಕಡೆ ಇಡ್ರಿ. ಹಾ, ಹೇಳ್ರಿ. ಹಾ, ಈ ಕಡೆ ಇಡ್ರಿ. ಹಾ, ಅಲ್ಲಿ ನೋಡ್ರಿ, ಅಲ್ಲಿ ಮುತ್ತು ಕಾಣತ್ತಾರ, ಹಿಂಗ್ ಹಿಡ್ಕರಿ.
ಟಚ್ ಮಾಡಿ ಸರ್.
ಹಾ
ನೋಡಿ ನೋಡಿ. Okay sir.
ಅಲ್ಲೇ ಅಲ್ಲೇ ನೋಡಿ, ಅಲ್ಲೇ ನೋಡಿ, ಅವರಿಗೆ ನೋಡಿ.
ಮುತ್ತ ತರ್ತಾನ್ರಿ.
ನೀವು
ನೆಕ್ಸ್ಟ್ ಇದರ ಕ್ಯಾಂಡಿಡೇಟ್
ಹಾ,
ಹುಷಾರಲ್ಲಿ ತೋರಿಸ್ಬಿಡು. ಇಲ್ಲ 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 ಇಲ್ಲ.
ಇದು ಹೆಂಗ್ ಈ ಥರ ಇಡ್ರಿ.
ಅದು ಒಳಗೊಳಗಂತಾರಂದ್ರೆ
ಹಿಂಗ್ ಕಾಣಿಸೋ ಥರ ಇಡ್ರಿ.
ಸಿಮೆಂಟ್.
ಹಾ, ಜೋರಾಗಿ ಹೇಳ್ರಿ. ಕ್ಷೀರ ಸಮುದ್ರದಲ್ಲಿ
ತೇಜಸ್ ಬಂತ್ ನೋಡಕ ಈಗ.
ಹುಡುಗನ ಕಡೆ ಕೇಳಿಸ್ತದೇನ್ರಿ?
ಅಷ್ಟು
ಅವ್ರಿಗೆ ಕೇಳಿಸ್ತಿಲ್ಲ ಅಂದ್ರೆ
ಕಾಣ್ಬೇಕದು.
ಮೇಡಮ್, ಈ ಥರ ಮೇಡಮ್, ಈ ಥರ ಇಟ್ಕೊಳ್ಳಿ, ಕಾಣಬೇಕದು.
ಜೋರಾಗಿ ಹೇಳ್ರಿ,
ಹಾಂ, ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹಿಂಗೆ
ಕಾಣ್ಬೇಕು.
ಕೇಳವಲ್ದ
ಮಧ್ಯೆ ಇಟ್ಕೊಳ್ಳಿ.
ಹೇಳಮ್ಮ.
ಹಾಂ, ರೈಟ್.
ಹಾ, ಜೋರಾಗಿ ಹೇಳ್ರಿ. ಕ್ಷೀರ ಸಮುದ್ರದಲ್ಲಿ ಮುತ್ತು ಕಂಡೆ, ರತ್ನ ಕಂಡೆ, ರತ್ನದಂತ ಪತಿದೇವರನ್ನ ಕಂಡೆ.
ಕೇಳವಲ್ತ್ರಿ.
ಬಾಬಾ.
ರತ್ನದಂತ ಪತಿದೇವರನ್ನ ಕಂಡೆ.
ಲೈಟಿಗೆ ಹತ್ತಿದ್ ಬಿಡ.
ಮಜ್ಜಿಗೆ ಮಾಡ್ತೇನ್ರಿ.
ಮಲ್ಲ ಮಲ್ಲ.
ಲೈಟಿಗೆ ಹತ್ತಿದ್
ಸಂಗತಿ ತಗೊಳ್ರಿ. ಅವ್ರ ಹೆಸರು ಹೇಳ್ರಿ ಜೋರಾಗಿ.
ಮಲ್ಲಣ್ಣ, ಸ್ವಲ್ಪ ಡೌನ್ ಲೈಟ್.
ಕರೆಕ್ಟ್ ಮಲ್ಲಣ್ಣ.
ಸ್ಮೈಲ್.
ಮಂತ್ರಾಕ್ಷತಾಂ ಸಮರ್ಪಯಾಮಿ. ದಂಪತಿ ಸಹಿತ ಧರ್ಮೇ ಚ ಅರ್ಥೇ ಚ ಕಾಮೇ ಚ ಆದಿಚರಾಮಿ ಸಮರ್ಪಯಾಮಿ.
ಇಲ್ಲಿ ಮುಂದೆ ಬಾಸಿಂಗ ಮುಂದೆ ಹಾಕಿ, ಮುಂದೆ ಮುಂದೆ.
ಮಂತ್ರಾಕ್ಷತಂ ಗಣೇಶ ಶಾರದಾ ಗುರು ನೀವು ಓಂ ಐತಂ ಬ್ರಹ್ಮಣ ವೇದಾಮೃತೇನ ತಸ್ಮೈ ಆಯುಕೀರ್ತಿಂ ಪ್ರಜಾಂ
ಅಣ್ಣ, ಸ್ವಲ್ಪ ಇದು ಟವಲ್ ಸರಿ ಮಾಡ್ಕೊಳ್ಳೋ, ಸ್ವಲ್ಪ ಮಕ್ಕ ಕಾಣಲ್ಲ ಅದು. ಹಾ, ಎಸ್.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ಮಹಾಗೌರಿ ಪ್ರಚೋದಯಾತ್. ಕಾತ್ಯಾಯಿನಿ ನಮಸ್ತುಭ್ಯಂ ಶಂಕರ ಪ್ರಿಯಕಾಮಿನಿ ವಿವಾಹ ಭಾಗ್ಯಂ ಮಹಾರೋಗ್ಯಂ ಪುತ್ರಲಾಭಂ ಚ ದೇಹಿ ಮೇ.
ಅಣ್ಣ, ಬಾಸಿಂಗ ಮುಂದೆ ಹಾಕೋಣ? ಒಂದೇ ಸಲ ಸ್ಪೀಡ್ ಹಾಕ್ಬಿಡೋಣ.
ಮಂತ್ರಾಕ್ಷತಾಂ ಸಮರ್ಪಯಾಮಿ. ಓಂ ಭದ್ರಂ ಕರ್ಣೇ ಶೃಣುಯಾಮ ದೇವಃ ಭದ್ರಂ ಪಶ್ಯಮಾಕ್ಷಭಿರ್ಯಜತ್ರಾಃ
Smile madam, smile, smile.
ಹಿಂದೆ ಒಂದು ನಿಮಿಷ ಹೇಳ್ತೀನಿ ನಾನು.
ಸೀದಾ ಊದಿದ್ರೆ ಹುಬ್ಳಿಗೆ ಹೋಗ್ಬೇಕು.
Okay, ready? Ready, one, ಸ್ವಲ್ಪ ಸ್ವಲ್ಪ ready, 1, 2, 3. Okay madam, ನೀವು ರೆಡಿ ರೀ? Okay, ready, 1, ready, 1, 2, 3, start. ನೀವು
ವಯಂ ವೈಶ್ರವಣಾಯ ಪೂರ್ವಯೇ ಸಮೇ ಕಾಮನ್ ಕಾಮಾಯ ಮಯಂ ಕಾಮೇ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ತೇ ನಮಃ.
ನೋಡ್ರಿ, ಇವಾಗ ಆ ಕಡೆ ಈ ಕಡೆ ಇರೋರೆಲ್ಲರೂ ಫ್ಲವರ್ಸ್ ಹಿಡ್ಕೊಂಡು ನಿಂತಿದ್ದಾರೆ. ಹಂಗೆ ಫೋಟೋಗ್ರಾಫರ್ ವಿಡಿಯೋ ಶೂಟ್ ಮಾಡತ್ತಿದ್ರು. ಅವ್ರ ಮೇಲೆ ರೋಸಸ್ ಹಾಕ್ಬೇಕಂತೆ. ಸೊ ಅದೇ ಶೂಟ್ ನಡೆಯತ್ತಿತ್ತು ನೋಡ್ರಿ ಇವಾಗ.
ರೆಡಿ ಮಾಡಿ ಸ್ವಲ್ಪ.
ರೆಡಿ, ಕೌಂಟಿಂಗ್.
ಅಣ್ಣ, ಈಗ ಕಿಸ್ಕೊಳ್ಳೋಣ ಮಾಡ್ಬಿಡ್ತಾರೆ. ಓಕೆ, ರೆಡಿ? ಅಣ್ಣ, ನೀವು ಉಗ್ಬಾಡ್ರಿ, ನಾನು ಹೇಳ್ತೀನಿ. ನಾವು ಹೋಗಿ. ಓಕೆ, ಕೊಡೋಣ, ನೀವು ಕೊಡೋಣ, ನೀವು ಕೊಡೋಣ, ಕಿಸ್ಕೊಳ್ಳೋಣ. Okay, ready, 1, 2, 3, start. Super.
Guys ನೋಡಿ, ಇವಾಗ ಎಲ್ಲ ಮನೇಲಿ ಶಾಸ್ತ್ರಗಳು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಹೊರಗಡೆ ಸಪ್ತಪದಿ ಅಂತ ತುಳಿತಾರಲ್ಲ ಗೈಸ್, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿಟ್ಟು ಸಪ್ತಪದಿ ತುಳಿದ್ರು ನೋಡಿ ಇವಾಗ.
ಏಕಪದಿ ಚ ದ್ವಿಪದಿ ಚ ದ್ವಿಪದಿ ಚ ತ್ರಿಪದಿ ಚ ಚತುರ್ಥಾಪದಿ ಚತುರ್ಥಾಪದಿ ಪಂಚಮಾಪದಿ ಪಂಚಮಾಪದಿ.
ಷಷ್ಠಮಾಪದಿ ಷಷ್ಠಮಾಪದಿ. ಈ ಕಡೆ ಸಪ್ತಮಾಪದಿ. ಏಕಪದಿ ಚ ದ್ವಿಪದಿ ಚ ತ್ರಿಪದಿ ಚ ಚತುರ್ಥಾಪದಿ ಪಂಚಮಾಪದಿ ಷಷ್ಠಮಾಪದಿ ಸಪ್ತಮಾಪದಿ. ತಡ್ರಿ ಒಂದು ನಿಮಿಷ.
ನೋಡ್ರಿ, ಹಂಗೆ ಅರುಂಧತಿ ನಕ್ಷತ್ರ ತೋರಿಸ್ಕೊಂಬಂದ್ರು, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ನೋಡ್ರಿ, ನಮ್ಮ ವೀರು ಕ್ಯಾಪ್ಚರ್ ಮಾಡಿದಾನ. ಇದಕ್ಕೆ ಫುಲ್ ಮದ್ವೆ ಸಾಂಗ್ ಹಾಕಿ ಚಂದ ಸೆಟ್ ಮಾಡಿದ್ನ. ಎಲ್ಲರೂ ಸ್ಟೇಟಸಿಗೆ ಇದನ್ನೇ ಇಟ್ಟಿದ್ರು ಗೈಸ್. ತುಂಬ ಚೆನ್ನಾಗಿ ಮಾಡಿದ ನೋಡ್ರಿ. ಎಲ್ಲ ಈ ಥರ ವಿಡಿಯೋ ಶೂಟ್ ಮಾಡೋದ್ರಲ್ಲಿ ನಮ್ಮ ವೀರು ಎತ್ತಿದ ಕೈ ನೋಡ್ರಿ. ಎಲ್ಲರನ್ನೂ ಅದ ಗ್ಯಾಪ್ನಾಗ ಕ್ಯಾಪ್ಚರ್ ಮಾಡಿ ಅಲ್ಲೇ ಕುಂತಲ್ಲೇ ಒಂದು ಸಾಂಗ್ ಮಾಡಿ ಆವಾಗಲೇ ಹಾಕ್ಬಿಟ್ಟಿದ್ನ ಗ್ರೂಪಲ್ಲಿ.
ಋತುವಿನ ಪಥದಲ್ಲಿ ಬಾಳ ರಥವಿದೆ ಪಯಣ.
ನೋಡ್ರಿ, ಈಕೆ ನೋಡ್ರಿ ಮದುಮಗಳ. ಮನ್ಷಿ, ನೀ ನನ್ನ ಮದುಮಗಳ? ಹಾ, ಹ್ಞೂ ಅಂತಲೇ ಹಾಯ್ ಮಾಡು ಚಿನ್ನಿ, ವ್ಲಾಗ್ನಾಗ ಹಾಯ್ ಮಾಡು.
ಹಾಯ್ ಮಾಡು, ಹಾಯ್
ಡ್ರೆಸ್ ಮಸ್ತ್ ಆಗೈತೆವ.
ಹಾಯ್ ಮಾಡು, ಅಲ್ಲಿ ನೋಡಲ್ಲಿ.
ಮಾಡ್ತಾ ಮಾಡಿದ್ಲು. ಹಾಯ್. ಕಣ್ಣು ಚೂವಾಗಿ ಚೂಗಂಡಾಗಿ ಈಗ ನಾನು ಇವ ರೆಡಿ ಮಾಡಿಸ್ಕೊಂಡಾಗ ಬಂದೈತೆ ನೋಡಿ ಇದು ಬಂಗಾರಿ. ಕಣ್ ಬಿಡ್ಬಾರ್ದಂತಲೇ ಅಮ್ಮ, ಕಣ್ ಬಿಡ್ಬಾರ್ದು.
ಫಸ್ಟ್ ನಾನ ಬಿಟ್ಟಿನ ನೋಡಕ್ಕ. ಮಮ್ಮಿ.
ಎದಕ್ಕೆ ಶಾಂತಿ ಅದಾಳ ನಿನ್ನ ಮಗಳು ಇವತ್ತು, ಶಾಂತತೆ. ಗೈಸ್ ನೋಡ್ರಿ, ಟಿಫನ್ನಿಗೆ ವಡೆ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತ್, ಸಾಂಬಾರು, ಚಟ್ನಿ ಮಾಡಿದಾರ. ಸ್ನೇಹ, ನಮಗೂ ಉಳಿಸು.
ನನ್ಗೂ ಒಂದೇ ಇಡ್ಲಿ ಹಾಕ್ತಾರ.
ಎದಕ್ಕ? ಹೌದೇನ? ಅಮೂಲ್ಯರಿಗೆ ಇಲ್ಲ ಅನ್ಸುತ್ತಲ್ಲ. ಊಟ ಮಾಡೋಣ, ಟಿಫನ್ ಮಾಡೋಣ ಬನ್ನಿ ಗೈಸ್. ಯಾವ್ದು ತಿನ್ಲಿ ಅಂತ ನೋಡಕ್ ತಿನ್ನಿ. ಹಾಯ್ ಮಾಡಕ್ಕ. ಗೈಸ್ ನೋಡ್ರಿ, ಅಮೂಲ್ಯ ಆಲ್ರೆಡಿ ಜಡೆ ಅಕ್ಕಿ ಬಂದಿದ್ದಾಳ, ಆದ್ರೆ ಡ್ರೆಸ್ ಹಾಕೊಂಡಿಲ್ಲ. ಸ್ಟೈಲ್ ಮಾಡಕ್ ಬೇಷ್ ಆಗೈತಿ ನೋಡ್ರಿ. ಇನ್ನೂ ರೆಡಿ ಆಗಿಲ್ಲ, ರೂಮ್ ಖಾಲಿ ಇಲ್ಲ ಅಂತ ಇಲ್ಲಿ ಕೂತಿದ್ದೀವಿ ನೋಡ್ರಿ. ಫೈನಲಿ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಮದುವೆಗೆ ಯಾರ್ಯಾರು ಬರ್ತಾರೆ, ಸ್ಟೇಜ್ ಮೇಲೆ ಹೇಗಿರುತ್ತೆ, ನಾವು ಹೇಗೆ ರೆಡಿ ಆಗಿರ್ತೀವಿ ಅಂತ ತೋರಿಸ್ತೀನಿ. ಬಾಯ್ ಬಾಯ್.